ಈ ಪರಿಚಿಂತಿಸುತ್ತ ಭೂಪತಿ ಶ್ರೀಪತಿಯು ನೆನೆ ನೆನೆದು ಸಜ್ಜಾಗ್ರಗದಿ ಪವಡಿಸಲು ಸರಿ ರಾತ್ರಿ ಸರಿದಿರಲು ಸರಿ ರಾತ್ರಿ ಸರಿದಿರಲು ಮಧುರಾಪುರೇಶಂ ಕಂಡ ದುಸ್ವಪ್ನವನು ದುಸ್ವಪ್ನವನು ದುಸ್ವಪ್ನವನು. ಆ ಏನ ಮಾಡಲಿ ನಾನಿ, ಏನ ಕಂಡೆನೋ ಕನಸನೆ, ಏನ ಮಾಡಲಿ, ಏನ ಮಾಡಲಿ, ಏನ ಮಾಡಲಿ ನಾನಿ, ಏನ ಕಂಡೆನು ಕನಸ, ಏನ ಮಾಡಲಿ, ಏನ ಮಾಡಲಿ, ಏನ ಮಾಡಲಿ ನಾನಿ, ಏನ ಕಂಡೆನು ಕನಸ, ಏನ ಕಂಡೆನು ಕನಸ, ಏನಾಗುತ್ತಿದೆಯೋ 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 ನಾ ಏನ ಮಾಡುವೆನೋ, ಏನಾಗುತ್ತಿದೆ ಏನಾಗುತ್ತಿದೆಯೋ ನಾ ಏನ ಮಾಡುವೆನೋ, ಏನಾಗುತ್ತಿದೆಯೋ ನಾ ಏನ ಮಾಡುವೆನೋ. ಆ
ಇದೇನಿದು? ಇದೇನು ಆಶ್ಚರ್ಯ ಇದು? ನನಗೇನಾಗುತ್ತಾ ಇದೆ? ನಾನ್ಯಾಕೆ ಈ ರೀತಿಯಾಗಿ ಹೋದೆ? ರಾತ್ರಿಯ ಕಾಲವನ್ನು ಉತ್ತರಿಸುವುದಕ್ಕಾಗಿ ಸತ್ಯಾಗ್ರಹವನ್ನ ಸೇರಿ ಹಂಸತೂಲಿಕಾ ತಲ್ಪದ ಮೇಲೆ ಹಾಯಾಗಿ ಮಲಗಿದ್ದೆ. ನಿದ್ರೆ ಯಾವಾಗ ಆವರಿಸಿತು ನನಗರಿವಿಲ್ಲದೆ ಹೋಯಿತು. ಆದರೆ ಆ ಬಳಿಕ ಹಂಸತೂಲಿಕಾ ತಲ್ಪದಿಂದ ನೆಲಕ್ಕೆ ದಪ್ಪನೆ ಬಿದ್ದೆ. ಕಣ್ಣು ತೆರೆದು ನೋಡಿದರೆ ನನ್ನ ಬೈ ಮೈಯೆಲ್ಲವೂ ಬೆವರುತ್ತಾ ಇದೆ, ನಾಲಿಗೆ ಒಣಗುತ್ತಾ ಇದೆ, ದೇಹಗಳು ತತ್ತರಿಸುತ್ತಾ ಇದೆ. ಯಾಕೆ? ಏನನ್ನ ಕಂಡೆ? ಯಾಕೆ ಈ ರೀತಿಯ ಭಯ? ಪ್ರತ್ಯಕ್ಷವಾಗಿ ನನ್ನ ಸಾವನ್ನೇ ಜಯಿಸುವ ಮಹಾಮಲ್ಲನಾದಂತಹ ಮಥುರಾ ಒಡೆಯ ಕಂಸ ಈ ರೀತಿ ಭಯಗ್ರಸ್ತನಾಗ್ತೇನೆ ಅಂತಾದ್ರೆ ನಾನು ಕಂಡಿರುವುದು ದುಸ್ವಪ್ನ, ದುಸ್ವಪ್ನ.
ಆ ಕನಸಿನ ದೃಶ್ಯಾವಳಿಗಳು, ಅಯ್ಯೋ!
ನೆತ್ತಿಗೆ ತೈಲವನೊತ್ತುತ ಕತ್ತೆಯ ನಡರೆ, ನೆತ್ತಿಗೆ ತೈಲವ ಒತ್ತಿ, ನೆತ್ತಿಗೆ ತೈಲವನೊತ್ತಿ, ನೆತ್ತಿಗೆ ತೈಲವನೊತ್ತಿ, ನೆತ್ತಿಗೆ ತೈಲವ ಒತ್ತಿ, ನೆತ್ತಿಗೆ ತೈಲವನೊತ್ತುತ, ನೆತ್ತಿಗೆ ತೈಲವ ಒತ್ತುದ, ನೆತ್ತಿಗೆ ತೈಲವ ಒತ್ತಿದ, ನೆತ್ತಿಗೆ ತೈಲವನೊತ್ತು, ನೆತ್ತಿಗೆ ತೈಲವ ಒತ್ತುದ, ನೆತ್ತಿಗೆ ಲೇಪಿಸಿ ತನುವಿಗೆ, ಮೃತ್ತಿಗೆ ಲೇಪಿಸಿ ತನುವಿಗೆ, ಮೃತ್ತಿಗೆ ಲೇಪಿಸಿ ತನುವಿಗೆ, ಮೃತ್ತಿಗೆ ಲೇಪಿಸಿ ತನುವಿಗೆ, ಮೃತ್ತಿಗೆ ಲೇಪಿಸಿ, ಮೃತ್ತಿಗೆ ಲೇಪಿಸಿ, ಮೃತ್ತಿಗೆ ಲೇಪಿಸಿ ತನುವಿಗೆ.
ಅದು
ಕತ್ತೆಯ ನಡರಿ, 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 ಕತ್ತೆಯ ನಡರುತ್ತ ದಕ್ಷಿಣ ಯಾತ್ರೆಗೆ ಗಮಿಸಿದುದ. ಕತ್ತೆಯ ನಡರಿ, ಕತ್ತೆಯ ನಡರುತ್ತ ದಕ್ಷಿಣ ಯಾತ್ರೆಗೆ ಗಮಿಸುವುದ. ಏನ ಮಾಡಲಿ, ಏನ ಮಾಡಲಿ ನಾನು, ಏನ ಕಂಡೆನು ಕನಸನು, ಕನಸನು, ಕನಸನು.
ಭಯಂಕರವಾದಂತಹ ದುಸ್ವಪ್ನ ನನ್ನ ಜೀವನದಲ್ಲಿ ನಾನು ಅನುಭವಿಸಿರದ, ಯಾವತ್ತೂ ನಾನು ಕಂಡಿರದ ದುಸ್ವಪ್ನ. ಆ ಸ್ವಪ್ನದ ಭೀಕರತೆಗೆ ನಾನೇ ಬೆಚ್ಚಿ ಕಂಗಾಲಾಗಿ ಆ ಹಂಸತೂಲಿಕಾ ತಲ್ಪದಿಂದ ಭೂಮಿಗೆ ಅಪ್ಪಳಿಸಲ್ಪಟ್ಟೆ. ಆರೋಗ್ಯಪೂರ್ಣನಾದಂತಹ ವ್ಯಕ್ತಿ ಕಂಡಿರುವಂತಹ ಕನಸನ್ನ, ಅದರ ದೃಶ್ಯಾವಳಿಯನ್ನ ನೆನಪಿರಿಸಿಕೊಳ್ಳುವುದಕ್ಕೆ ಸಾಧ್ಯ. ಆ ಕುರಿತಾಗಿ ಆಲೋಚಿಸಿದ್ರಿ, ನಾನು ಕಂಡ ಆ ದುಸ್ವಪ್ನದ ದೃಶ್ಯವಾದರೂ ಏನು? ಎಳ್ಳೆಣ್ಣೆಯನ್ನ ತೆಗೆ ತೆಗೆದು ನನ್ನ ಕೈಯಾರೆ ನಾನೇ ನನ್ನ ನೆತ್ತಿಗೆ ಒತ್ತಿಕೊಂಡ ಹಾಗೆ ಮಾತ್ರ ಅಲ್ಲ, ಕೆಂಪು ಮಣ್ಣನ್ನ ಮಗ ಮಗೆದು ನನ್ನ ಮೈಪೂರ್ಣ ನಾನೇ ಲೇಪಿಸಿಕೊಂಡ ಹಾಗೆ. ಅಷ್ಟೇ ಅಲ್ಲ, ಕೆಂಪು ಹೂವಿನ ಮಾಲೆಯನ್ನ ಧರಿಸಿ ಹೇಮ ಪ್ರಾಣಿಯಾದಂತಹ ಕತ್ತೆಯನ್ನ ಏರಿ ದಕ್ಷಿಣ ದಿಕ್ಕಿನತ್ತ ಯಾತ್ರೆಗೆ ಹೊರಟ ಹಾಗೆ. ಏನಿದರ ಅರ್ಥ? ಏನೇ ದೃಶ್ಯದ ಅರ್ಥ? ಇಂತಹ ಒಂದು ಭೀಕರವಾದಂತಹ ಸ್ವಪ್ನವನ್ನ ನಾನು ಕಾಣ್ತೇನೆ ಅಂತಾದ್ರೆ ಇದೆಲ್ಲವೂ ಕೊನೆಗಾಲ ಎನ್ನುವುದಕ್ಕನುಮಾನವೇ ಇಲ್ಲ. ಸದ್ಯದಲ್ಲಿ ಜಗಮಲ್ಲನಾದಂತಹ ಕಂಸನಿಗೆ ಸಾವು ಸನ್ನಿಹಿತವಾಗುತ್ತಾ ಇದೆಯೇ? ನನ್ನ ಸಾವಿನ ಕರೆಗಂಟೆ ಇದಾಗಿರಬಹುದೇ? ಸಾವಿನ ಮುನ್ಸೂಚನೆಯಾಗಿ ಇಂತಹ ಭೀಕರ ದೃಶ್ಯಾವಳಿಗಳು ಕಾಣಿಸಿತು ಹೇಗೆ? ಯಾಕಿಂತಹ ಸ್ವಪ್ನ? ಏ ಅದೇನ
ಉರಿಯುವುದು ಒಂದೀಪವೋ, ಉರಿಯುವುದು ಒಂದೀಪ, ಉರಿಯುವುದು ಒಂದೀಪವೋ, ಉರಿಯುವುದು ಒಂದೀಪವು, ಇದು ಎರಡಾಗುತ್ತ ಕಾಣುತ್ತಿದೆ. ಉರಿಯುವುದು ಒಂದೀಪ, ಉರಿಯುವುದು ಒಂದೀಪವು, ಇದು ಎರಡಾಗುತ್ತ ಕಾಣುತ್ತಲಿದೆ. ಎರಡಾಗುತ್ತ ಎರಡಾಗುತ್ತ ಮೂರಾಗುತ್ತ ಮೂರಾಗುತ್ತ. ಉರಿಯುವುದು ಒಂದೀಪ, ಉರಿಯುವುದು ಒಂದೀಪ, ಉರಿಯುವುದು ಒಂದೀಪವು, ಇದು ಎರಡಾಗುವುದು, ಮೂರಾಗುವುದು, ನಾಲ್ಕಾಗುವುದು, ಸಾವಿರ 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 ಸಾವಿರವಾದುದು. ಅರಮನೆಯೆಲ್ಲವ ಪರಿಕಿಸೆ, ಅರಮನೆಯೆಲ್ಲವ ಪರಿಕಿಸೆ, ಅರಮನೆಯೆಲ್ಲವ ಪರಿಕಿಸೆ, ಹರಿಮಯ ಹರಿಮಯ ಹರಿಮಯ, ಅರಮನೆಯೆಲ್ಲವ ಪರಿಕಿಸೆ, ಹರಿಮಯ ಹರಿಮಯ ಹರಿಮಯವಾದಯ್ಯೋ. ಏನ ಮಾಡಲಿವೆ, ಏನ ಮಾಡಲಿವೆ, ಏನ ಕಂಡೆನು ಕನಸನು ಕನಸನು ಕನಸನು.
ಕಂಡಿರುವಂತಹ ಭೀಕರ ಸ್ವಪ್ನ.
ಆ ದೃಶ್ಯಾವಳಿಗಳನ್ನು ಎಣಿಸುತ್ತಾ ಮುಂದಾಗಬಹುದಾದಂತಹ ಅಪಾಯವನ್ನ ಎಣಿಸುತ್ತಾ ಮುಂದರಿದು ಬರುತ್ತಾ ಇರುವ ಹಾಗೆ ಅರಮನೆಯ ಪ್ರಾಂಗಣದಲ್ಲಿ ಒಂದೇ ಒಂದು ದೀಪ ಉರಿಯುತ್ತಾ ಇತ್ತು. ಬರುವ ಹೋಗುವ ನಮ್ಮವರಿಗಾಗಲಿ ಅನ್ಯರಿಗಾಗಲಿ ಕತ್ತಲೆ ಬಾಧಿಸಬಾರದು ಎಂಬ ಉದ್ದೇಶದಿಂದ ಆ ಜ್ಯೋತಿಯನ್ನು ಉರಿಸುತ್ತಾ ಇದ್ದದ್ದು. ಅದೇ ದೀಪವನ್ನು ಕಣ್ಣು ತೆರೆದು ತದೇಕ ದೃಷ್ಟಿಯಿಂದ ನೋಡುತ್ತಾ ನೋಡುತ್ತಾ ಬರುತ್ತಾ ಇರುವ ಹಾಗೆ ಉರಿಯುವ ಒಂದು ಜ್ಯೋತಿ ಎರಡಾಯಿತು. ಏನಿದರ ರಹಸ್ಯ? ಯೋಚಿಸುವುದರೊಳಗೆ ಮೂರಾಯಿತು, ನಾಲ್ಕಾಯಿತು. ಅರಮನೆಯ ತುಂಬ ಜ್ಯೋತಿರ್ಮಯ. ಎಲ್ಲಿ ನೋಡಿದರೂ ದೀಪಗಳು ಉರಿಯುತ್ತಾ ಇದೆ, ಎಲ್ಲಿ ನೋಡಿದರೂ ಬೆಳಕು.